ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello hello.
Hello.
ಇದೊಂದು ಮಹೀಂದ್ರ ಜೀತೋ ಒಂದು ಗಾಡಿ ಕಳ್ಸ್ಕೊಡಿ.
ಹಲೋ.
ಎಷ್ಟು ಮಾಡಲ್ ಇದು ಮಹೀಂದ್ರ ಜೀತೋ?
ಅಣ್ಣ, ಹೇಳಿ.
ಮಹೀಂದ್ರ ಜೀತೋ ಎಷ್ಟು ಮಾಡಲ್ ಅಂದೆ?
23 ಅಣ್ಣ.
ಹೊಸ ಗಾಡಿನಾ?
ಹಾಂ, ಹೊಸ ಗಾಡಿ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ? ಸಿಂಗಲ್ ಓನರ?
ಹಾಂ, ಸಿಂಗಲ್ ಓನರ್ಗೂ ಲೋನ್ ಇದೆ ಗಾಡಿ ಮೇಲೆ.
ಎಷ್ಟು ಕಂಟಿನ್ಯೂ ಕೊಡ್ತೀರಾ?
ಕಂಟಿನ್ಯೂ ಲೋನ್ ಕೊಡ್ತೀವಿ ಅಣ್ಣ. ಕಂಟಿನ್ಯೂ ಲೋನ್ ಕೊಡ್ತೀವಿ.
ಓಕೆ, ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ ಗಾಡಿಗೆ?
ಡೌನ್ ಪೇಮೆಂಟ್ 60,000 ಅಣ್ಣ.
60,000 ಕಟ್ಟಿದ್ದೀರಾ?
ಹ್ಞೂ.
ಯಾವ್ದು, ಜೀತೋ ಪ್ಲಸ್ ಸ್ಟ್ರಾಂಗ್ ಇದು?
Jeeto BS6, Jeeto plus.
Jeeto plus 7 feet ಬರ್ತದಲ್ಲ ಬಾಡಿ?
ಹ್ಞೂ, 5 ಫೀಟ್ ಅಣ್ಣ.
7 ಫೀಟ್ ಬರ್ತದಾ?
ಹಾಂ, 7 ಫೀಟು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 20,000 ಆಗಿದೆ ಅಣ್ಣ.
ಅಷ್ಟೇನಾ?
ಹ್ಞೂ.
ಇದು ತಿಂಗಳಿಗೆ EMI ಎಷ್ಟು ಬರ್ತದೆ?
13,600 ರೂಪಾಯಿ ಅಣ್ಣ.
ಎಷ್ಟು ವರ್ಷ? ಇನ್ನು 4 ವರ್ಷ ಇದೆಯಾ?
ಇನ್ನು 24, 34 ಅಂತಿದೆ ಅಣ್ಣ.
ನನಗೆ 3 ವರ್ಷ ಮೇಲೆ ಇದೆ.
ಹಾಂ.
ಓಕೆ, ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ ಕೊಡ್ತೀವಿ ಅಣ್ಣ.
ಓಕೆ, ಪೆಟ್ರೋಲ್ ಡೀಸೆಲ್ ಇದು? ಡೀಸೆಲ್ ತಾನೆ?
ಡೀಸೆಲ್ ಅಣ್ಣ.
ಡೀಸೆಲ್ ಗಾಡಿ. ಎಲ್ಲಿ ಬರ್ತದೆ ಲೊಕೇಶನ್?
ಕನಕಪುರ ಅಣ್ಣ.
ಕನಕಪುರ.
ಹಾಂ.
ಎಷ್ಟು ಕೊಡ್ಬೇಕು ಕೈಗೆ ನಿಮ್ಗೆ ಅಮೌಂಟು?
ಅಣ್ಣ, ಒಂದು 90 ಕೊಟ್ರೆ ಸಾಕಣ್ಣ.
90. ಈಗ ಲೋನ್ ಎಷ್ಟು ಕಂತು ಕಟ್ಟಿದ್ದೀರಾ ಗಾಡಿಗೆ?
ಗಾಡಿ ನಾನು 12 ಅಣ್ಣ.
12 ಕಂತು ಕಟ್ಟಿದ್ದೀರಾ, ಬಾಡಿ ಕಟ್ಸಿದ್ದೀರಾ?
ಹ್ಞೂ, ಬಾಡಿ ಕಟ್ಸಿದೀವಿ ಅಣ್ಣ.
60,000 ಡೌನ್ ಪೇಮೆಂಟ್ ಮಾಡಿದ್ದೀರಾ?
ಹ್ಞೂ.
ಒಂದು 90,000 ಕೊಟ್ಟರೆ ಕೊಡ್ತೀರಾ?
ಹೌದಣ್ಣ.
90,000 ಕೊಟ್ಟರೆ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡ್ತೀರಾ?
ಹಾಂ, ಗಾಡಿ ಕೊಡ್ತೀವಿ ಅಣ್ಣ.
90,000 ಫೈನಲ್ ಐದು, ಹೆಚ್ಚು ಮಾಡ್ತೀರಾ?
ಹೆಚ್ಚು ಕಮ್ಮಿ ಮಾಡೋಣ ನಿಮ್ಮ ಕಡೆಯಿಂದ ಬಂದರೆ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು 85 ಅಣ್ಣ.
85,000 ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ.
Loan take over.
ಹಾಂ.
ಓಕೆ, ಕಳ್ಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ.
ಸರಿ ಅಣ್ಣ, ಆಯ್ತು. ಆಯ್ತಣ್ಣ.
ಅಗ್ರಿಮೆಂಟ್ ಮಾಡಿಸ್ಕೊಂಡು ಕೊಡಿ.
ಆಯ್ತಣ್ಣ.
ಅವ್ರದ್ದೇನೋ ಪೇಪರ್ಸ್ ಇಸ್ಕೊಂಡು, ಓಕೆನಾ?
ಹ್ಞೂ.
Thank you.